ನಮಸ್ಕಾರ, T News Kannada ಚಾನಲ್ಗೆ ಸ್ವಾಗತ. ನಮ್ಮ ಜೊತೆಗೆ ಸಾಮಾಜಿಕ ಚಿಂತಕರು ಮತ್ತು ಪತ್ರಕಾರರಂತ ಗುರುರಾಜ್ ಅವರು ಇದ್ದಾರೆ. ಅವ್ರು ನಂಗೆ ಭಾಳ ದಿವ್ಸ ಮ್ಯಾಗ ಸಿಕ್ಕಿದಾರ, ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸರ್, ಒಂದು ಈಗ ಜನ ಭಾಳ ಹ್ಯಾಪಿ ಇದಾರ.
ಹೇಳಿ ಸರ್.
ಏನಂತಂದ್ರೆ ಜಿ ಎಸ್ ಟಿ ಮೋದಿಜಿಯವ್ರು ಕಡಿಮೆ ಮಾಡ್ಯಾರ, ಇದಕ್ಕೆ ನಿಮ್ಮ ಅನಿಸಿಕೆ ಏನೈತ್ರಿ
ಜಿ ಎಸ್ ಟಿ ಕಡಿಮೆ ಮಾಡ್ಯಾರ ಅಂದ್ರೆ ಮತ್ತೆ ಹೆಚ್ಚಿಗೆ ಮಾಡಿದವ್ರು ಯಾರು ತಮ್ಮ? ಇದು ಒಳ್ಳೆ ಕ್ವಶನ್ ಮಾಡಕತ್ತಿಯಲ್ಲ ನೀವು.
ಸರ್? ಯಾರು ಮಾಡ್ಯಾರ ಹೆಚ್ಚಿಗೆ
ಏರಿಸ್ದವ್ರು ನೀವ, ಇಳಿಸ್ದವ್ರು ನೀವ, ಮತ್ತ ಅದಕ್ಕೆ ಪಟಾಕ್ಷಿ ಹೊಡಿಯೋದು, ಮತ್ ಪೇಡೆ ತಂದು ಹಂಚೋದೇನ?
ಸರ್?
ಏರಿಸ್ದಾಗ ನೀವ ಏರಿಸ್ತೀರಿ, ಇಳಿಸೋದಾದ್ರೆ ಮತ್ತೆ ಅದಕ್ಕೆ ಪಟಾಕ್ಷಿ ಹೊಡೆದು ತಗೋಪ ಇಳಿಸೇನ ಅಂತ ಹೇಳಿ ಪೇಡೆ ತಿನ್ನಿಸ್ತೀರಿ ಬಾಯಾಗ.
ಸರ
ಎಂತಾದ ಹೆಂಗಮ್ಮ ಇವ್ರೆಲ್ಲ ಮಾಡೋದು ಪದ್ಧತಿ ಏನಿದು? ಮತ್ತೆ ಇಷ್ಟು ದಿವಸ ಏರ್ಸಿದ್ದೆಲ್ಲ ಐತಿ ಅದ್ ರೊಕ್ಕ.
ಸರ ಮೋದಿಜಿಯವ್ರು ಬಂದಾಗ ಸಾಲ ಎಷ್ಟು ಗೊತ್ತಿತ್ತೇನ್ರಿ? ಮತ್ತು ಅದನ್ನ ಬ್ಯಾಲೆನ್ಸ್ ಮಾಡಾಕ ಸ್ವಲ್ಪ ಏರ್ಸಿರಿ ಏನಾತ?
ಅಲ್ಲೋ ತಮ್ಮ, ಲೂಟಿ ಹೊಡ್ಕೊಂಡು ಹೋದವ್ರು ಯಾರು? ಮೋದಿಜಿ ದೋಸ್ತರ ಅಂತಾರೆ ಎಲ್ಲಾರು. ಮೋದಿಜಿ ದೋಸ್ತುಗಳು, ಮೋದಿಜಿ ಚೇಲಾಗಳು ಬೊಂಬಡ ಹೊಡ್ಯಾಕತ್ತಾರ ಎಲ್ಲಾರು.
ಬರ ಕರ್ಕೊಂಡ್ ಬರ್ತಾರ ಹೇಳ್ರಿ, ಬರ್ತಾರ, ಸ್ವಲ್ಪ ಹಿಟ್ ಹಾಕ್ಯಾರ ಹಿಡ್ಕೊಂಡ್ ಬರಾಕ ಅವ್ರನ್ನ ಸಿಗ್ತಾರ
ಆ ಎಲ್ಲ ಓಡ್ ಹೋಗ್ಯಾರ. ಎಲ್ಲೈತಮ್ಮ ಕಾಲಾದನ್ನ ಬಂದ್ ಕೂಡಲೇ ಎಲ್ಲಾರ ಅಕೌಂಟಿಗೆ ಹಾಕ್ತೇನೆ ಅಂದಿದ್ರಿ ರೊಕ್ಕ, ಎಲ್ಲೈತಿ ರೊಕ್ಕ ಹೇಳಿ.
ಸರ್. ಅದ
ಜನಧನ ನನ್ನ ಅಕೌಂಟ್ ಐತಿ, ನನ್ನ ಅಕೌಂಟಿಗೆ ಇನ್ನೂ ಎರಡು ಲಕ್ಷ ಬಂದ್ ಬಿದ್ದಿಲ್ಲ, ಹತ್ತು ವರ್ಷ ಆತು ಹೇಳಾಕತ್ತಿ ನೀವು.
ಅಂದಿಲ್ರಿ ಮೋದಿಜಿಯವ್ರು, ಹಂಗ ಅಂದಿಲ್ರಿ ಅವ್ರ. ಅದ ವಿರೋಧ ಪಕ್ಷದ ತಿರ್ಚಾರಿ ಅದನ್ನ ಮಾತನ್ನದನ್ನ ಅವ್ರು.
ಇಲ್ರಿ ಸರ, ನಾವು ಅದಕ್ಕೆ ಬಿ ಜೆ ಪಿಗೆ ಓಟ್ ಹಾಕಿದ್ದೆವು, ಮೋದಿಜಿ ಅವ್ರು ಏನೋ ಮಾಡಕತ್ತಾರ, ಆದ್ರೆ ಇನ್ನು ಮ್ಯಾಗ ನಾವು ಬಿ ಜೆ ಪಿಗೆ ಓಟ್ ಹಾಕಂಗಿಲ್ಲ ನೋಡ್ರಿಪ್ಪ.
ಹಾ ಸರ್ ನೋಡ್ರಿ, ಮೋದಿಜಿಯವ್ರು ಇರ್ಲಿಲ್ಲಪ್ಪ ಅಂತಂದ್ರೆ ಇವತ್ತು ನಮ್ದು ದೇಶ ವಿಶ್ವಗುರು ಆಗ್ತಿರ್ಲಿಲ್ಲ. ಇದು ನಿಮ್ಗೆ ನೆನಪಿರ್ಲಿ.
ಅಲ್ರಿ, ವಿಶ್ವಗುರು ಅವಾಗ ಆಗೇತಿ ನಮ್ಮ ದೇಶ. ಮೋದಿಜಿ ಅವ್ರು ಬಂದ ಮ್ಯಾಗ ವಿಶ್ವಗುರು ಆಗಿಲ್ಲ, ವಿವೇಕಾನಂದ ಸ್ವಾಮಿಗಳು ಬಂದ ಮ್ಯಾಗ ವಿಶ್ವಗುರು ಆಗೇತಿ ನಮ್ದು.
ಎಲ್ಲಾಗೈತ್ರಿ? ಆಗಿಲ್ರಿ. ಅವಾಗ ಆಗಿರ್ಬೋದ್ರಿ. ನಡಕ ಈ ಎಂಬತ್ತು ವರ್ಷನ್ಯಾಗ ಕಾಂಗ್ರೆಸ್ನವ್ರು ಏನು ಹಳ್ಳಾಡಿಸಿದ್ರಲ್ಲ, ಮೋದಿಜಿಯವ್ರು ಇಡೀ ಜಗತ್ತಿಗೆ ತೋರಿಸ್ಕೊಟ್ರ ಅದನ್ನ, ನಮ್ಮ ದೇಶ ಹೆಂಗೈತಿ ಅಂತೇಳಿ, ನಂಬರ್ ಒನ್ ಐತಿ ಅಂತ ಹೇಳಿ.
ನಾ ಅದಕ್ಕ ಬರ್ದಿದ್ನಿ ವಿವೇಕಾನಂದರ್, ನಾನು ತಪ್ಪು ತಿಳ್ಕೊಂಡಿದ್ದೆ. ಏನ್ ಮಾಡೋದು, ನಮ್ಮ ದೇಶದ ಹಣೆ ಬರ ಇತ್ತಾಗ ಏನ್ ಅನ್ನೋದು ಗೊತ್ತಾಗವಲ್ತ್ ನನಗ. ರೈತರು ಸಹಾಯಕತ್ತಾರ, ನಮ್ಮಂತ ಕಲ್ತೋರು ಸಹಾಯಕತ್ತೇವಿ.
ಸರ್ ನೀವೇನ ಕುಂತೀರಿ? ನೀವು ಮೇ ಬಿ ವಿರೋಧ ಪಕ್ಷದವ್ರದ ಇದಿರ್ಬೇಕು, ನೀವು ಕಾಂಗ್ರೆಸ್ ಇರ್ಬೇಕು ನೀವು.
ನಾನು ಏನು ವಿರೋಧ ಪಕ್ಷದಲ್ರಿ, ಯಾವ್ದು ಸತ್ಯ ಐತಿ ಯಾವ್ದು ಸುಳ್ಳು ಐತಿ ಅದ್ರ ಪರವಾಗಿ ನಾನು ಯಾರ್ದು ಇಲ್ಲಿ ಬಿಜೆಪಿ ಪರವಾಗಿ ಕಾಂಗ್ರೆಸ್ ಪರವಾಗಿ ಮಾತಾಡಕತ್ತಿಲ್ಲ.
ಮತ್ತೆ ಈಗ ನೀವು
ನನಗೇನೈತಿ, ನಾ ಸತ್ಯದ ಕನ್ನಡಿ ತೋರ್ಸಾವ, ಟ್ರೂತ್ ಆಫ್ ಮಿರರ್. ನೋಡ್ರಿ, ಕಾಂಗ್ರೆಸ್ದವ್ರ ಬಿಜೆಪಿ ಅವ್ರ ಮ್ಯಾಗ ಆರೋಪ ಮಾಡ್ತಾರ, ಬಿಜೆಪಿ ಅವರು ಕಾಂಗ್ರೆಸ್ದವ್ರ ಮ್ಯಾಗ ಆರೋಪ ಮಾಡ್ತಾರ.
ಸರ್ ಈಗ ಹೇಳ್ರಿ, ಈಗ ನೋಡ್ರಿ ಸರ,
ಆ ಮತ್ ಇವು ಒಳ ಒಪ್ಪಂದಗಳು ಇರ್ತಾವು.
ಸರ್ ಈಗ ನೋಡ್ರಿ
ಯಾಕ ಬಿಜೆಪಿದವರು ಕಾಂಗ್ರೆಸ್ದವ್ರ ಮಕ್ಕಳ ಜೋಡಿ ಮದ್ವಿ ಮಾಡೋದಿಲ್ಲ, ಕಾಂಗ್ರೆಸ್ದವ್ರು ಬಿಜೆಪಿ ಮಕ್ಕಳ ಜೋಡಿ ಮದ್ವಿ ಮಾಡೋದಿಲ್ಲ. ಹ್ಞೂ ಹೋಗ್ಲಿ ತಮ್ಮ, ಈಗ ಕೇಳ್ತೀನಿ, ಮುಕಳೆಪ್ಪ ಅನ್ನವ ಇಲ್ಲವ ಒಬ್ಬ ಖಾಜಾ ಅನ್ನವ ಹಿಂದೂ ಹುಡುಗಿನ ಮದುವೆ ಮಾಡ್ಕೊಂಡ. ಅವಾಗ ಗದ್ಲ ಎಬ್ಸಿದ್ರಿ ನಮ್ಮ ಬಿಜೆಪಿ ಮಹಾನ್ ನಾಯಕರ ಮಕ್ಕಳ ಮುಸ್ಲಿಮ್ರ ಹೆಣ್ಮಕ್ಳ ಜೋಡಿ ಮದ್ವೆ ಮಾಡ್ಕೊಂಡಿದ್. ಎಷ್ಟು ಉದಾಹರಣೆಗಳಿಲ್ಲ.
ಸರ್, ಅದವ ಲವ್ ಜಿಹಾದ್ ಮಾಡ್ಯಾನ್ರಿ.
ಮತ್ತೆ ಈ ಇದಕ್ಕಾದ್ರೆ ಲವ್ ಜಿಹಾದ್, ಬಡವ್ರು ಮಾಡ್ಕೊಂಡ್ರೆ ಲವ್ ಜಿಹಾದ, ಶ್ರೀಮಂತರು ಮಾಡ್ಕೊಂಡ್ರೆ ಲವ್. ಎಲ್ಲಿ ನ್ಯಾಯ ಇದು?
ಅವ ಹೇಳ ಹೇಳಿ ಮಾಡ್ಕೊಳ್ರಿ ಅವ ಅವ ಹೇಳಿ ಮಾಡ್ಕೊಳ್ರಿ.
ಇದು ಇದು ಪದ್ಧತಿ ಅಲ್ಲಿದು.
ಅವ ಫೇಕ್ ಇದನ್ನ ಹಚ್ಚಿದಾನ, ಅವ ಎಲ್ಲ ಅಡ್ರೆಸ್ ಎಲ್ಲ ಹಚ್ಚಿದಾನ
ಏನ್ ಪೇಕಿಲ್ಲ, ನೂರ ಸುಳ್ಳು ಹೇಳಿ ಒಂದು ಕಲ್ಯಾಣ ಕೆಲಸ ಮಾಡ ಅಂತ ಹೇಳಿ ಒಂದು ಧರ್ಮ ಹೇಳ್ತೈತಿ. ಅದಕ್ಕೆ ನೋಡು ತಮ್ಮ, ಅವ್ರೇನು ಮಾಡಿದ್ದ ಚಲೋನ ಮಾಡ್ಯಾರ, ಒಂದು ಕಲ್ಯಾಣ ಕೆಲಸ ಆಗೈತಿ, ಇದಕ್ಕೆ ನಮ್ದು ವಿರೋಧ ಇಲ್ಲ.
ಸರ್.
ದೊಡ್ಡ ದೊಡ್ಡ ಬಿ ಜೆ ಪಿ ಲೀಡರ್ಸ್ಗಳು ಮದ್ವೆ ಆಗ್ಯಾರ, ಅದು ಮಾತ್ರ ಲವ್. ನಾವು ಬಡವ್ರ ಮದ್ವೆ ಆದ್ರೆ ಲವ್ ಜಿಹಾದ ತಪ್ಪಿದೆ. ನ್ಯಾಯ ಎಲ್ಲರಿಗೂ ಒಂದ ಕೊಡ್ರಿ ನೀವು.
ಸರ್, ಅದೈತಲ್ರಿ, ಅದು ಫೇಕ್ ಪ್ರೂಫ್ ಆಗೈತಿ. ಫೇಕ್ I D create ಮಾಡ್ಕೊಂಡು ಮದ್ವಿ ಮಾಡಿದ್ದ. ಯಾಕೆ ಮಾಡ್ಬೇಕು?
ಬೇಕ ನೋಡ್ತಮ್ಮ, ನೋಡು ನಜ ನೋಡು, ಶಾಸ್ತ್ರ ಹೇಳ್ತೈತಿ, ಶಾಸ್ತ್ರ ಹೇಳ್ತೈತಿ, ಧರ್ಮ ಹೇಳ್ತೈತಿ, ಹಿರಿಯರ್ ಹೇಳ್ತೈತಿ.
ಮಾಡಿದಕ್ಕೆ ಹಂಗೆ ಆಗೈತ್ರಿ ಅದ. ಅದು ಅದು ನೀವು ಹಾಂ
ನೂರು ಸುಳ್ಳು ಹೇಳಿ ಒಂದು ಕಲ್ಯಾಣ ಕೆಲಸ ಮಾಡಂತ ಹೇಳ್ತೈತಿ. ಕಲ್ಯಾಣ ಕೆಲಸ ಮಾಡ್ಯಾನವ ಖ್ವಾಜ, ಏನ್ ತಪ್ಪೈತಿ ಅದ್ರಾಗ? ಏನೂ ತಪ್ಪಿಲ್ಲ. ಆದ್ರ ಖ್ವಾಜಾನ್ ಬಗ್ಗೆ ನಾ ಮುಂದೆ ಮಾತಾಡ್ತೇನೆ, ಮಾತಾಡೋಣ.
ಈಗ ಜಿ
ಈಗೇನೈತಿ, ಬಿಜೆಪಿ ಅವ್ರು ಮಾಡಿದ್ದು ಏರ್ಸಿದ್ದು ಅವ್ರ, ಇಳಿಸಿದ್ದವ್ರು. ಇದ್ರಾಗೇನ್ ಪಟಾಕ್ಷಿ ಹೊಡೆಯೋದು ಬೇಡ, ಅದ್ರಾಗೇನ್ ಪೇಡೆ ಹಂಚೋದು ಬೇಡ. ನೀವು ಉದ್ಧಾರ ಮಾಡ್ರಿ, ದೇಶ ಉದ್ಧಾರ ಮಾಡೋದು ಮಾಡ್ರಿ, ನಮ್ದು ಇಷ್ಟ ಕೆಲಸ.
ಬಟ್ ಇವತ್ತಿನ ನ್ಯೂಸ್ ಪೇಪರ್ನಾಗ ಬಂದತ್ರಿ, ಯಾವಾಗ ಜಿ ಎಸ್ ಟಿ ಇರ್ಸ್ಯಾರಲ್ಲ, ಜಿ ಎಸ್ ಟಿ ಇರ್ಸ್ಯಾರ, ಜಿ ಎಸ್ ಟಿ ಯಾವಾಗ ಕಡಿಮೆ ಆಗೈತಿ, ಇರ್ಸಿದಲ್ಲ, ಕಡಿಮೆ ಆದಾಗಿಂದ ವಹಿವಾಟು ಜಾಸ್ತಿ ಆಗೈತಂತ. ಐದು ನೂರು ಸಾವಿರ ಕೋಟಿ ಏನೋ ವಹಿವಾಟು ಆಗೈತಂತ ನಾನು ಕೇಳಿದೆ. ಎಕ್ಸಾಕ್ಟ್ಲಿ ಗೊತ್ತಿಲ್ಲ ನನಗೆ.
ಯಪ್ಪ ತಮ್ಮ, ನೀ ಐದು ಸಾವಿರ ಕೋಟಿ ಮಾತಾಡಕತಿ. ಅಲ್ಲಿ ಮೋದಿ ಅನ್ನವ, ನೀರವ್ ಮೋದಿ ಅನ್ನವ ಒಂದ್ ಲಕ್ಷ ಕೋಟಿಗಿಂತ ಹೆಚ್ಚು ನಮ್ ಲೂಟಿ ಮಾಡ್ಕೊಂಡು ಹೋಗ್ಯಾನ ತಮ್ಮ. ಫಾರಿನ್ದಾಗ ಆರಾಮ್ ಅದಾನ.
ಅದನ್ನ ಓಡಿಸಿದವರು ಕಾಂಗ್ರೆಸ್ನವ್ರಿ.
ಆ ಕಾಂಗ್ರೆಸ್ನವರು ಬಿಜೆಪಿ ಅವರಲ್ಲ. ನಿಮ್ಮ ಕಡೆ ಅದೇ, ನಿಮ್ಮ ಕಡೆ ಮುಕ್ಕಳ್ಯಾಗ ತಾಕತ್ ಐತೇನ ಮೋದಿನ ಹಿಡ್ಕೊಂಡ್ ಬರುದು?
ಅವ ಕಾಂಗ್ರೆಸ್ನಾಗ ಬಿಡ್ರಿ
ನೀರವ್ ಮೋದಿನ ಹಿಡ್ಕೊಂಡ್ ಬಂದು ವಸೂಲಿ ಮಾಡೋದು ಐತೇನ ತಾಕತ್?
ಸರ.
ತಾಕತ್ತಿಲ್ಲ. ಅದಕ್ಕೆ ಕಾಂಗ್ರೆಸ್ದವ್ರ ಮ್ಯಾಗ ಹಾಕ್ತೀರಿ.
ಏನ್ ತಡ್ರಿ ಸರ, ತಡ್ರಿ.
ಅವ್ರ ಇವ್ರ ಮ್ಯಾಗ ಹಾಕ್ತಾರ, ಇವ್ರು ಅವ್ರ ಮ್ಯಾಗ ಹಾಕ್ತಾರ. ಸಾಯೋದು ನಾವು ನಮ್ಮಂತವ್ರ ಇಲ್ಲಿ.
ಎಂಬತ್ತು ವರ್ಷ ಮಾಡಿದ್ದೆಲ್ಲಾನು ಬ್ಯಾಲೆನ್ಸ್ ಮಾಡೋ ಸಲುವಾಗಿ ಲೇಟ್ ಆಕತಿ. ಒಮ್ಮಕ್ಳು ಹಂಗೆ ಎಲ್ಲ ಮಾಡೋಕ್ಕಾಗೋದಿಲ್ಲ
ಏನ್ ಹದಿನೈದು ವರ್ಷ ಆತ ಈಗ ಆ ವಿಜಯ್ ಮಲ್ಯ ಓಡ್ ಹೋದ,
ಆಕತ್ರಿ ಅಲ್ರಿ. ಎಂಬತ್ತು ವರ್ಷನೇ ಆಗಿದ್ದು ಹದಿನೈದು ವರ್ಷ ಮಾಡಾಕತ್ತಿ. ಎಂಬತ್ತು ವರ್ಷ ನಾವು ಮಾಡ್ಲದ್ದನ್ನ ಹದಿನೈದು ವರ್ಷ ಮಾಡ ಟೈಮ್ ಬೇಕ್ರಿ, ಎಲ್ಲಾನು ಬೇಕ.
ಮಾಡಿ ತೋರಿಸ್ರಲ್ಲ. ಏನ್ ಟೈಮ್ ಇಲ್ಲ, ಹದಿನೈದು ವರ್ಷ ಹದಿನೈದು ವರ್ಷ ಬೇಕಾ ನಿಮಗ ಆ ವಿಜಯ್ ಮಲ್ಯನ ಹಿಡ್ಕೊಂಡ್ ಬರಾಕ, ನೀರವ್ ಮೋದಿನ ಹಿಡ್ಕೊಂಡ್ ಬರಾಕ?
ಎಲ್ಲ ಒಂದೊಂದೊಂದು ಮಾಡ್ಕೊಂಡ್ ಬರಂತಾರ, ಮಾಡ್ತಾರ ತಡ್ರಿ.
ಚಲೋ ಬಾರ್ಸು ಲೆಕ್ಕ ಆತಿದ.
ಇಲ್ಲ ತಡ್ರಿ, ಐತಿ ನಿಮಗೆಲ್ಲ. ಈಗ ನೋಡ್ರಿ, ನೋಟ್ ಬಂದಿ ಮಾಡಿ ಗುಟ ಇಡ್ಲಿಲ್ಲ
ಏನ್ ಬೇಡ, ನಿಮಗ ತಾಕತ್ತಿತ್ತಂದ್ರ ಸೈನಿಕರ ಕೈಯಾಗ ಕೊಡ್ರಿ, ಆರ್ಮಿ ಬರ್ಲಿ, ಆರ್ಮಿ ಮೇ ಒಳಗ ಆಡಳಿತ ಬರ್ಲಿ. ಐತೇನ ತಾಕತ್?
ಐತಿ ಸರ್ ನೋಡ್ರಿ.
ಐದು ವರ್ಷ ಕೊಡ್ರಿ ನಮಗ. ಬಿಜೆಪಿ ಅವ್ರು ಹದಿನೈದು ವರ್ಷ ತಗೊಂಡಾರಲ್ಲ, ಕಾಂಗ್ರೆಸ್ದವ್ರು ಎಪ್ಪತ್ ಎಂಬತ್ತು ವರ್ಷ ತಗೊಂಡಾರಲ್ಲ, ಆರ್ಮಿದವ್ರಿಗೆ ಐದು ವರ್ಷ ಕೊಡ್ರಿ ಸಾಕು.
ಹ್ಮ್ ಸರ್ ನೋಡ್ರಿ, ಮೋದಿಜಿಯವ್ರು ಅದಾರಲ್ಲ, ಎಲ್ಲಾನು ಆರ್ಮಿದವ್ರಿಗಾಯ್ತು, ಎಲ್ಲರಿಗೂ ಸ್ವತಂತ್ರ ಕೊಟ್ಟಿದಾರ, ಹೌದಾ?
ಇಲ್ಲ, ಆರ್ಮಿ ಒಬ್ಬ ಮನುಷ್ಯ ಪ್ರಧಾನ ಮಂತ್ರಿ, ಆರ್ಮಿದವ್ರ ಬರ್ಬೇಕು ಎಲ್ಲಾರು. ಆರ್ಮಿ ಕೈಯಾಗ ಐದು ವರ್ಷ ಕೊಡ್ರಿ ಸಾಕು.